ಆ ತಾಯಂದಿರು ತಮ್ಮ ಮುದ್ದಾದ ಮಕ್ಕಳಿಗೆ ಜನ್ಮ ನೀಡಿ ಖುಷಿ ಖುಷಿಯಿಂದ ಇರಬೇಕಿತ್ತು. ಯಾರದ್ದೋ ತಪ್ಪಿನಿಂದ ಉಸಿರು ಚೆಲ್ಲಿದ್ದಾರೆ. ಇತ್ತ ಬಾಣಂತಿಯರ ಸರಣಿ ಸಾವಿನ ಸ್ಫೋಟಕ ರಹಸ್ಯವೀಗ ಬಯಲಾಗಿದ್ದು ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಎದೆ ಹಾಲು ಉಣಿಸೋಳಿಲ್ಲ, ಲಾಲಿ ಹಾಡೋಳಿಲ್ಲ, ಜಗತ್ತು ಅರಿಯುವ ಮುನ್ನವೇ ಹತ್ತಾರು ಮಕ್ಕಳು ಅನಾಥವಾಗಿವೆ. ಇದಕ್ಕೆಲ್ಲ ಕಾರಣವೇ ಬಾಣಂತಿಯರ ಸರಣಿ ಸಾವು. ಬಾಣಂತಿಯರ ಸರಣಿ ಸಾವಿನ ರಹಸ್ಯ ಬಯಲು. ಐವಿ ದ್ರಾವಣದಲ್ಲಿ ಎಂಡೋಟಾಕ್ಸಿನ್ ಅಂಶ ಪತ್ತೆ. ಹೌದು, ಒಂದಲ್ಲ ಎರಡಲ್ಲ, ರಾಯಚೂರು ಜಿಲ್ಲೆಯಲ್ಲಿ 3 ತಿಂಗಳ ಅವಧಿಯಲ್ಲಿ 10 ಬಾಣಂತಿಯರ ಸಾವಾಗಿತ್ತು. ಸಿಂಧನೂರು ತಾಲೂಕು ಆಸ್ಪತ್ರೆಯಲ್ಲಿ ಬಾಣಂತಿಯರಿಗೆ ಪಶ್ಚಿಮ ಬಂಗಾಳ ಮೂಲದ ಕಂಪನಿಯ ಆರ್ಎಲ್ ಫ್ಲೂಯಿಡ್ ಅನ್ನ ನೀಡಲಾಗಿತ್ತು. ಬಳಿಕ ಜಿಲ್ಲಾ ಆರೋಗ್ಯ ಇಲಾಖೆ ಅಧಿಕಾರಿಗಳು ಆರ್ಎಲ್ ಫ್ಲೂಯಿಡ್ನ ಸ್ಯಾಂಪಲ್ಗಳನ್ನ ಲ್ಯಾಬ್ಗೆ ಕಳಿಸಿದ್ರು. ಆದ್ರೀಗ ಬಾಣಂತಿಯರ ಸರಣಿ ಸಾವಿನ ಕಾರಣ ಬಹಿರಂಗಗೊಂಡಿದೆ. ಸಿಂಧನೂರಿನಲ್ಲಿ ಬಳಕೆಯಾಗಿದ್ದ ಐವಿ ದ್ರಾವಣದಲ್ಲಿ ಎಂಡೋಟಾಕ್ಸಿನ್ ಅನ್ನೋ ಅಂಶ ಪತ್ತೆಯಾಗಿದೆ. ಬೆಂಗಳೂರು, ಹೈದರಾಬಾದ್ನ ಲ್ಯಾಬ್ಗಳ ವರದಿಯಲ್ಲಿ ನೆಗೆಟಿವ್ ರಿಪೋರ್ಟ್ ಬಹಿರಂಗಗೊಂಡಿದೆ. ಒಟ್ಟು 3 ಲ್ಯಾಬ್ಗಳಿಗೆ ತಲಾ 6 ಸ್ಯಾಂಪಲ್ಗಳನ್ನ ಜಿಲ್ಲಾಡಳಿತ ಕಳಿಸಿತ್ತು. ಸದ್ಯ ಸರ್ಕಾರದ ಡ್ರಗ್ ಕಂಟ್ರೋಲ್ ಲ್ಯಾಬ್ನ ವರದಿ ಮಾತ್ರ ಬಾಕಿ ಇದ್ದು, ಜಿಲ್ಲಾಡಳಿತ ಕೂಡ ತನಿಖೆ ಮುಂದುವರೆಸಿದೆ.
ರಿಪೋರ್ಟ್ ಪ್ರಕಾರ 4 ಫೇಲ್ ಆಗಿದೆ, 2 ಕ್ಲಿಯರ್ ಆಗಿದೆ. ಅದೇ ಹೈದರಾಬಾದ್ಗೆ ನಾವೇನು ವಿಮ್ಟಾ ಲ್ಯಾಬ್ ಅಂತ ಒಂದಿದೆ, ಅವ್ರಿಗೂ ನಾವು ಸಪ್ರೇಟಾಗಿ 6 ಸ್ಯಾಂಪಲ್ ಕಳಿಸಿದ್ವಿ. ಅಲ್ಲಿ 4 ಸಕ್ಸಸ್ ಆಗಿದೆ, 2 ಫೇಲ್ ಆಗಿದೆ. ಎಂಡೋಟಾಕ್ಸಿನ್ ಫೇಲ್ ಅಂತ ಬಂದಿದೆ, ಬಟ್ ಎಂಡೋಟಾಕ್ಸಿನಿಂದ ಆಗಿದ್ದರೆ ಬೇರೆ ಥರ ಸಿಮ್ಟಮ್ಸ್ ಬರುತ್ತೆ. ಸೊ ಅದನ್ನೂ ಎಲ್ಲ ಇವರು ಚೆಕ್ ಮಾಡ್ತಾ ಇದ್ದಾರೆ ನಮ್ಮ ಎಕ್ಸ್ಪರ್ಟ್ ತಂಡ.
ಸಿಂಧನೂರು ತಾಲೂಕು ಆಸ್ಪತ್ರೆ, ದೇವದುರ್ಗ ತಾಲೂಕು ಆಸ್ಪತ್ರೆ ಹಾಗೂ ರಿಮ್ಸ್ ಆಸ್ಪತ್ರೆಗಳ ವೈದ್ಯರ ವಿರುದ್ಧ ಆರೋಪ ಕೇಳಿಬಂದಿವೆ. ಸದ್ಯ ಈ ಬಗ್ಗೆ ತನಿಖೆಗೆ ಲೋಕಾಯುಕ್ತಕ್ಕೂ ದೂರು ನೀಡಿದೆ.
ತಪ್ಪಾಕಿಲ್ಲ ಅವ್ರದ್ದು. ಹಾಂ, ಉಲ್ಟಾ ಯಾಕೆ ಮಾತಾಡ್ತಾರೆ ಅವ್ರು? ಎಷ್ಟು ಜನ ಸಾಕ್ಷಿ? ನಾವು ಒಂದು 10-12 ಮಂದಿ ಸಾಕ್ಷಿವಿ, ಒಬ್ಬರಲ್ರಿ. ಅದಕ್ಕೆ ನಮ್ಮ ಕಡೆ 10 ಸರ್ಕಾರ ಪರಿಹಾರ ಕೊಡ್ಬೇಕ್ರಿ. ಹಿಂಗಾದ್ರೆ ಹೆಂಗೆ ಮತ್ತೆ ಈ ಮಕ್ಕಳು ಜೀವನ ಮಾಡೋದು ಹೆಂಗೆ ಹೇಳ್ರಿ?
ಯಾರದ್ದೋ ತಪ್ಪಿಗೆ ಬಾಣಂತಿಯರು ಸಾವಿನ ಮನೆ ಸೇರಿದ್ರೆ ಕಂದಮ್ಮಗಳು ತಾಯಿ ಇಲ್ಲದೆ ತಬ್ಬಲಿಯಾಗಿವೆ. Himesh Pujar, TV9, Raichur.